ನಮಸ್ಕಾರ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು swift ಡೀಸೆಲ್ ಇಂಜಿನ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು 2020ರ ಮಾಡಲ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ನೋಡೋಣ ವೀಕ್ಷಕರೇ. ಮುಂದೆ ಪೂರ್ತಿಯಾಗಿ ಅಂದರೆ ಗಾಡಿ ಡೀಟೇಲ್ಸು, ಲೊಕೇಶನ್ನು, ರೇಟ್ ಎಲ್ಲ ಪೂರ್ತಿಯಾಗಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಏನೇ ಈ ಗಾಡಿ ಡೀಟೇಲ್ಸ್ ನೋಡೋಕೆ ಮುಂಚೆ ವೀಕ್ಷಕರೇ, ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಹಾಕಿರ್ತೀವಿ ವೀಕ್ಷಕರೇ. ಸಂಪರ್ಕಿಸಿ ಅಂತೇಳಿ ವಿಡಿಯೋ ಕೆಳಗಡೆನೆ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಸುಮ್ಮನೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಲ್ ಮಾಡ್ಕೊಬೇಡಿ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ನ ನೋಡೋಣ ವೀಕ್ಷಕರೇ.
ಅಲ್ಲ, ಗಾಡಿ ಯಾವ್ದು ಹೇಳಿ?
ಗಾಡಿ Swift Dzire ZX diesel ಗಾಡಿ.
ಹಾಂ.
ZDI+ sir ಅದು.
ZDI+.
Plus, ಹಾಂ.
ಓಕೆ, ಯಾವ್ದು ಮಾಡಲು ಸರ್ ಅದು?
ಅದು 2020.
2020.
ಹೌದು ಸರ್.
ಓನರು ಸಿಂಗಲ್ಲ?
ಇದು ಸರ್ ಎರಡನೇ ಓನರ್ ಸರ್.
ನೀವು ಎರಡನೇ ಓನರಾ?
ಹೌದು ಹೌದು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ 51,000, ಅದೇ ಮೀಟ್ರ್ ಕಳಿಸಿದ್ದೀನಿ ಸರ್, 51,000ನೇ ನೋಡಿದೆ.
ಬರೀ 51,000 ಓಡಿದೆಯಾ?
ಹೌದು ಸರ್.
ಡೀಸೆಲ್ ಗಾಡಿ ಅಲ್ಲ?
ಡೀಸೆಲ್ ಗಾಡಿ ಸರ್.
ಓಕೆ, ಏನು ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿನಾ ಅಥವಾ ಹೊರಗಡೆನಾ?
ಇಲ್ಲ ಇಲ್ಲ, ಎಲ್ಲ ಶೋರೂಮ್
ಎಲ್ಲ ಶೋರೂಮ್ ಹಿಸ್ಟ್ರಿ?
Showroom history.
Okay, ಗಾಡೀಲಿ ಟೈರ್ ಎಲ್ಲ ಹಂಗಿದಾವೆ ಗಾಡೀಲಿ?
ಟೈರ್ ಎಲ್ಲ ಒರಿಜಿನಲ್ ಗಾಡೀಲಿ ಬಂದಿದೆ, ಏನು ಓಡಿಲ್ಲ, ಅರ್ಧ ಅರ್ಧ ಹಾಗೆ ಇದೆ. 50,000 ಓಡಿರೋದು, ಏನು ಚೇಂಜ್ ಮಾಡಿಲ್ಲ. ಸ್ಟೆಪ್ನಿ ಹೊಸ ಟೈರ್ ಹಂಗೆ ಇದೆ.
ಹಾಂ.
ಹಾಂ.
ಓಕೆ, ಅಂದರೆ ಈ ತಗೊಂಡಾಗ್ಲಿದ್ದ ಏನು ಚೇಂಜ್ ಮಾಡಿಲ್ಲ?
ಇಲ್ಲ ಇಲ್ಲ, ಏನು ಚೇಂಜ್ ಮಾಡಿಲ್ಲ.
ಓಕೆ, ಅಂದರೆ ಗಾಡಿ ಎಲ್ಲ ಕಂಡೀಷನ್ ಆಗಿದೆ ಗಾಡಿ ಹಂಗಾರೆ?
ಶೋರೂಮ್ ಸರ್ವಿಸ್. ಹಾಂ. ಕಂಡೀಷನ್ ಪಕ್ಕ ಚೆನ್ನಾಗಿದೆ, ಕಂಡೀಷನ್ ಏನಿಲ್ಲ, ಏನು ಚೆನ್ನಾಗಿದೆ.
ಹಾಂ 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 ಹಾಂ.
ಹ್ಞೂ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ, ರೀಪೇಂಟ್ ಆ ಥರ ಏನಿಲ್ಲ?
ಎಲ್ಲ ಒರಿಜಿನಲ್ ಪೈಂಟಿಂಗಲ್ಲಿದೆ ಸರ್.
ಆಕ್ಸಿಡೆಂಟು, ಟಚಪ್ಪು?
ಏನಿಲ್ಲ ಏನಿಲ್ಲ.
ಏನಿಲ್ಲ?
ಹಾಂ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ಏನಿಲ್ಲ, ಫುಲ್ ಕ್ಯಾಶ್.
Full cash?
ಹೌದು ಸರ್.
ಓಕೆ, ಗಾಡಿ ಎಲ್ಲಿರೋದು ಸರ್ ಅಂದರೆ?
ಇದು ಬಾಳೆಹೊನ್ನೂರು ಟೌನಲ್ಲಿದೆ.
ಎಲ್ಲಿ ಬರುತ್ತೆ ಸರ್ ಇದು?
ಬಾಳೆಹೊನ್ನೂರು, chikkamanglore ಡಿಸ್ಟಿಕ್ಕು.
ಹಾಂ ಹಾಂ, chikkamanglore ಸೈಡಾ?
ಶೃಂಗೇರಿ ಹೋಗೋ ರೋಡಲ್ಲಿ ಬಾಳೆಹೊನ್ನೂರು.
Okay okay.
Horanadu Sringeri ಹೋಗೋ ಸೆಂಟ್ರಲ್ಲಿ ಸಿಗುತ್ತೆ ಸರ್.
ಓಕೆ, ಏನು ಹೇಳ್ತಾರೆ ಸರ್ ಗಾಡಿ ರೇಟು?
ಹಾಂ, ಅವರು 8.5 ಹೇಳ್ತಾರೆ.
8.5 ಲಕ್ಷ?
ಹೌದು ಸರ್.
ಗಾಡಿ ಬೇರೆದಾ?
ಇಲ್ಲ, ನನ್ನ ಭಾವರ್ದು.
ಹ್ಞೂ ಹ್ಞೂ.
ನಾನಿರೋದು ಬೆಂಗಳೂರು RT ನಗರದಲ್ಲಿ ಇಲ್ಲೇ.
ಓಕೆ.
ಅವ್ರ ಭಾವರ ಫೋಟೋ ಎಲ್ಲ ಕಳಿಸಿದ್ರು, ನಾನು ಹಂಗೆ ಎಲ್ಲ ಅಪ್ಲೋಡ್ ಮಾಡಿ ಹಾಕಿದೆ.
ಮಾಡಲ್ ಎಷ್ಟು ಅಂದರೆ ಸರ್ ಇದು?
20.
20 ಮಾಡಲು?
ಹಾಂ, 20 ಮಾಡಲು.
8.5 ಲಕ್ಷ?
ಹೌದು.
ಅಲ್ಲ, ಅವ್ರು ತೊಗೊಂಡೋಗಿದ್ರಿ ಸರ್ ಗಾಡಿ ರೇಟು?
ತಗೊಂಡೋಗಿ ಏನು ಗೊತ್ತಿಲ್ಲ ಸರ್ ಎಷ್ಟಿದೆ ಅಂತ.
ಅಲ್ಲ, ಹೆಚ್ಚು ಕಮ್ಮಿ ಅವರು ಹೊಸ ಗಾಡಿ ಶೋರೂಮ್ ರೇಟೇ ಹೇಳಿದ್ರೆ ಯಾರು ತೊಗೊಳ್ತಾರೆ ಹೇಳಿ?
ZDI+ ಏನು ರೇಟ್ ಇತ್ತು?
ಸರ್, 2020ರ ಮಾಡಲ್ ಸರ್ ಅದು. ಈಗ ಇದು 25 ಇದು ಅಲ್ವಾ?
ಹಾಂ.
ಇವಾಗಲೇ 10.5 11 ಲೆಕ್ಕಾಚಾರ ಸಿಗ್ತವೆ.
10.5?
10.5 11 ಲೆಕ್ಕಾಚಾರ ಸಿಗ್ತಾವಲ್ವಾ?
ZDI diesel ಗಾಡಿ ಎಲ್ಲಿದೆ ಸರ್ ಈಗ?
ಅಲ್ಲ, ಈಗಿಲ್ಲ, ಬಟ್ ಅವಾಗ.
ಹಾಂ. ಆವಾಗ?
ಹಾಂ.
ಅವಾಗಿತ್ತು.
ಹಾಂ, ಮತ್ತೆ ಅದೇ ಶೋರೂಮ್ ರೇಟೇ ಹೇಳಿದರೆ ಯಾರು ತೊಗೊಳ್ತಾರೆ ಹೇಳಿ?
ಹಾಂ ಹಾಂ.
ಹ್ಞೂ, ಅವ್ರು ಏನಾರು ಕಮ್ಮಿ ಮಾಡಿದರೆ ತೀರಾ ಬಿಡು, ಜನ ಒಂದು ರೇಟ್ ರೀಸನಬಲ್ ರೇಟ್ ಹೇಳಿದರೆ ತೊಗೊಬೋದು.
ಹಾಂ ಹಾಂ ಹಾಂ.
ಹ್ಞೂ, ಅವಾಗಿನ ಶೋರೂಮ್ ರೇಟೇ ಹೇಳಿದರೆ ಯಾರೂ ತೊಗೊಳಲ್ಲ ಸರ್.
ಶೋರೂಮ್ ರೇಟ್ ಎಷ್ಟು ಸರ್ ಅವಾಗ ಹೊಸ ಗಾಡಿ?
ಅವಾಗ ನಮಗೂ ಅಷ್ಟು ಅನುಭವ ಇಲ್ಲ ಸರ್.
10.5 ಅಲ್ವಾ? 10.5 ಸರ್ ಅದು.
ಹಾಂ.
ಅಲ್ವಾ?
ಏನೋ ಸರ್, ನೆನಪಿಲ್ಲ ನಮಗೂ ಸರಿಯಾಗಿ.
ಹಾಂ.
2020ರಲ್ಲಿ.
ಹಾಂ.
ಈಗ
ಬೇಕಾದರೆ ಶೋರೂಮ್ ಕೇಳಿ ಹೇಳ ಎಷ್ಟಿದೆ ಅಂತ ಆವಾಗಿನ ರೇಟು.
ಅಲ್ಲ, ಇರಲಿ ಇರಲಿ ಇರಲಿ, ಪರವಾಗಿಲ್ಲ.
ಹಾಂ.
ಬಟ್ ಅವ್ರು ಏನು ಕಡಿಮೆ ಮಾಡ್ತಾರಂದರೆ ಬೇಕಾದ್ರೆ ಏನಾದರೂ ಸೇಲ್ ಆಗ್ಬೋದು.
ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಹ್ಞೂ.
ಸ್ವಲ್ಪ ರೀಸನ್ ಮಾಡ್ಬೋದು ಅದೇ.
ನೋಡೋಣ ಸರ್, ಅಪ್ಲೋಡ್ ಮಾಡ್ತೀನಿ.
Okay sir.
Customer ಮಾಡ್ತಾರೆ, ನೀವೇ ಆನ್ಸರ್ ಮಾಡಬೇಕು.
ಓಕೆ, ಆಯ್ತು sir, okay sir.
Contact number ಇದೇನಾ?
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ದಯವಿಟ್ಟು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಓಕೆ ಆಯ್ತು ಅಂದರೆ ವ್ಯವಹಾರ ಕುಂತಾಗ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಹೆಚ್ಚು ಕಮ್ಮಿ ಆಗದೇ ಆಗುತ್ತೆ ವೀಕ್ಷಕರೇ. ಹಂಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಂತ ಕೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಕ್ ಹೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದ್ರೆ ಇದು ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.